ಭೀಷ್ಮನು ನೆರೆದಿದ್ದ ವೀರರೆಲ್ಲರನ್ನೂ ಸ್ವಾಗತಿಸಿ ಕುಶಲ ಪ್ರಶ್ನೆ ಮಾಡಿದನು. ಮಾತನಾಡುವುದಕ್ಕೆ ಮೊದಲು ಭೀಷ್ಮನು, ನನ್ನ ತಲೆಯು ತೂಗುತ್ತಿದೆ, ಅದಕ್ಕೊಂದು ಆಧಾರ ಬೇಕು ಎನ್ನಲು ಎಲ್ಲರೂ ಓಡಿ ಹೋಗಿ ಒಬ್ಬೊಬ್ಬರೂ ಒಂದೊಂದು ರಾಜಯೋಗ್ಯವಾದ ತಲೆದಿಂಬನ್ನು ತಂದರು. ಭೀಷ್ಮನು, ಇವೆಲ್ಲವೂ ಮನೆಯಲ್ಲಿ ಮಲಗುವುದಕ್ಕಾಯಿತು ಎಂದನು. ಅರ್ಜುನನು ಅಜ್ಜನಿಗೆ ನಮಸ್ಕರಿಸಿ ಕಣ್ಣೀರಿಡುತ್ತಾ ಭೂಮಿಗೆ ಮೂರು ಬಾಣಗಳನ್ನು ತಲೆಯ ಭಾಗದಲ್ಲಿ ನಾಟುವಂತೆ ಹೊಡೆದು ಅಜ್ಜನ ತಲೆಗೆ ಅವುಗಳನ್ನು ಆಧಾರವಾಗಿ ಮಾಡಿಕೊಟ್ಟನು. ಕಷ್ಟದಿಂದ ನಗುತ್ತಾ ಭೀಷ್ಮನು, ನನ್ನ ಈಗಿನ ಹಾಸಿಗೆಗೆ ಇದು ಸರಿಯಾದ ದಿಂಬು, ಇದೇ ಕ್ಷತ್ರಿಯನಿಗೆ ಯೋಗ್ಯವಾದದ್ದು. ಮಕ್ಕಳೇ, ನಾನೀಗ ರಣರಂಗದಲ್ಲಿ ಬಿದ್ದಿರುವೆ. ಶರಗಳೇ ನನಗೆ ಶಯ್ಯೆಯಾಗಿದೆ. ಉತ್ತರಾಯಣ ಬರುವುದನ್ನೇ ಕಾದಿದ್ದು ನಾನು ಪ್ರಾಣ ಬಿಡುತ್ತೇನೆ. ಅಲ್ಲಿಯವರೆಗೆ ನಿರಾತಂಕವಾಗಿ ಸೂರ್ಯೋಪಾಸನೆ ಮಾಡುತ್ತಿರಲು ಅನುಕೂಲವಾಗುವಂತೆ ನನ್ನ ಸುತ್ತಲೂ ಕಂದಕವೊಂದನ್ನು ತೊಡಿಸಿ. ನನಗೆ ಯಾವ ಔಷಧೋಪಚಾರಗಳೂ ಬೇಡ. ಭೂಸ್ಪರ್ಶ ಮಾಡದೆ ನಾನು ಶರಶಯ್ಯೆಯಲ್ಲಿಯೇ ಕಾಲ ಕಳೆಯುತ್ತೇನೆ. ನಾನು ಸತ್ತ ಮೇಲೆ ನನ್ನ ಜೊತೆಗೆ ಈ ಶರಗಳೂ ಸುಟ್ಟು ಹೋಗಲಿ ಎಂದನು. ಭೀಷ್ಮರಿಗೆ ಬಹಳ ಆಯಾಸವಾಗಿತ್ತು. ನೆರೆದಿದ್ದ ವೀರರೆಲ್ಲ ಅಲ್ಲಿಂದ ತೆರಳಿದರು. ರಾತ್ರಿಯಾಗಿತ್ತು. ಅಜ್ಜನ ಪಕ್ಕದಲ್ಲಿ ದುರ್ಯೋಧನನು ಕುಳಿತಿದ್ದನು. ಗಾಯಗಳ ನೋವಿನಿಂದ ಭೀಷ್ಮನು ಬಹಳವಾಗಿ ನರಳುತ್ತಿದ್ದನು. ಅವನಿಗೆ ತುಂಬ ಬಾಯಾರಿಕೆಯಾಗಿತ್ತು. ಬಾಯಾರಿಕೆ ಎಂದೊಡನೆ ದುರ್ಯೋಧನನು ತನ್ನ ಡೇರೆಯಿಂದ ವಿಧ ವಿಧವಾದ ಪಾನಕಗಳನ್ನು, ಮದ್ಯ ವಿಶೇಷಗಳನ್ನು, ತಣ್ಣೀರನ್ನು ತಂದನು. ಭೀಷ್ಮನು ಅವುಗಳನ್ನೆಲ್ಲ ನಿರಾಕರಿಸಿ, ಅರ್ಜುನನನ್ನು ಬರಹೇಳು, ನಾನವನನ್ನು ನೋಡಬೇಕು ಎಂದನು. ಅರ್ಜುನನು ಸೋದರರೊಂದಿಗೆ ಬರಲು ಭೀಷ್ಮನು, ಅರ್ಜುನ ಮಗು, ನನಗೆ ಬಾಯಾರಿಕೆ, ಅದನ್ನು ನೀಗಿಸಬಲ್ಲವನು ನೀನೊಬ್ಬನೇ ಎಂದನು. ಅರ್ಜುನ ಹೋಗಿ ಗಾಂಡೀವವನ್ನು ತಂದು ಅಜ್ಜನಿಗೆ ನಮಸ್ಕರಿಸಿ ಪರ್ಜನ್ಯವನ್ನು ಅಭಿಮಂತ್ರಿಸಿ ಭೀಷ್ಮನ ತಲೆಯ ಬಳಿಯೇ ಒಂದು ಬಾಣವನ್ನು ಭೂಮಿಗೆ ಹೊಡೆದನು. ಅಲ್ಲಿ ಭೂಮಿ ಬಾಯಿ ಬಿಟ್ಟು ಅಮೃತದಂತೆ ಸುವಾದಿತವಾದ ಸಿಹಿ ನೀರಿನ ಬುಗ್ಗೆಯೊಂದು ಹೊರಟು ಭೀಷ್ಮನ ಬಾಯಿಗೆ ಸರಿಯಾಗಿ ಸುರಿಯಿತು. ತನ್ನ ಮಗನ ಬಾಯಾರಿಕೆಯನ್ನು ನೀಗಿಸಲು ಗಂಗೆಯೇ ಅಲ್ಲಿ ಪ್ರತ್ಯಕ್ಷಳಾದಳು. ತನ್ನೆಲ್ಲ ಮಕ್ಕಳನ್ನು ನೋಡಿ ಭೀಷ್ಮನು, ಅರ್ಜುನ ಮತ್ತು ಕೃಷ್ಣ ಈ ಇಬ್ಬರಿಗೆ ಮಾತ್ರ ಈ ಪರ್ಜನ್ಯ ಮಂತ್ರಾಸ್ತ್ರವು ಗೊತ್ತಿರುವುದು.
ಅವರು ನರನಾರಾಯಣರು. ಮಗು ದುರ್ಯೋಧನ, ನಾನೀಗ ಬಿದ್ದು ಹೋದ ಮೇಲೆ ನೀನು ಗೆಲ್ಲುವ ಸಂಭವವೇ ಇಲ್ಲ. ನನ್ನ ಮಾತನ್ನು ಕೇಳು. ನನ್ನ ಸಾವಿನೊಂದಿಗೆ ಈ ಶತ್ರುತ್ವ ಕೊನೆಗೊಳ್ಳಲಿ. ಪಾಂಡವರನ್ನು ಸೋಲಿಸುವುದು ಸಾಧ್ಯವಿಲ್ಲ. ನನ್ನ ಗುರುವೇ ಸೋಲಿಸಲಾಗದ ನನ್ನನ್ನು ಈ ಅರ್ಜುನ ಸೋಲಿಸಿರುವನು. ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸದಿದ್ದರೆ ನೀವೆಲ್ಲರೂ ನಾಶವಾಗುವಿರಿ. ನನ್ನ ಮಾತನ್ನು ಕೇಳು, ಯುದ್ಧವನ್ನು ನಿಲ್ಲಿಸು ಎಂದನು. ದುರ್ಯೋಧನನು ಉತ್ತರಿಸದೆ ಸುಮ್ಮನೆ ಕುಳಿತನು. ತನ್ನ ಮಾತಿಗೆ ಬೆಲೆಯಿಲ್ಲವೆಂದು ಭೀಷ್ಮನಿಗೆ ಗೊತ್ತಾಯಿತು. ನಂತರ ಅವರೆಲ್ಲರೂ ಅಜ್ಜನ ಪಾದದ ಧೂಳಿ ಹಣೆಗಿಟ್ಟುಕೊಂಡು ಒಬ್ಬೊಬ್ಬರಾಗಿ ಅಲ್ಲಿಂದ ಹೊರಟರು. ಭೀಷ್ಮನು ಈ ಪ್ರಪಂಚದ ನೋವುಗಳನ್ನೆಲ್ಲ ಮರೆತು ಕಣ್ಮುಚ್ಚಿ ಮನಸ್ಸನ್ನು ಭಗವಂತನ ಕಡೆಗೆ ತಿರುಗಿಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.